ಎಲ್ಲಿ ಹೋದರೂ ಕಾಣದಂಗ ಆಗೈತೋ ಪ್ರೀತಿ, ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ. ಹುಡುಕ್ಯಾಡಿದ್ರು ಕಾಣವಲ್ಲೋ ಪ್ರೀತಿಯ ಕಳ್ಳ, ಎಲ್ಲ ಧರ್ಮದ ದಾರ್ಯಾಗ ಬಿದ್ದವು ಜಾತಿಯ ಮುಳ್ಳ. ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ, ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಉರಿಯ ಅದ ಕಿಡಿಯ ಬಿದ್ದ. ಊರ್ ಕಳ್ಳರ ಸುಳ್ಳರ ಊರಿಗೆಲ್ಲ ಉರಿಯ ಹಚ್ಚಾರೋ, ಒಳ್ಳೆ ಮಂದಿ ಅದ ಉರಿಯಾಗ ಸಟ್ಗುಂದ ಸತ್ತಾರೋ. ಸತ್ತುಳು ಶರಣರ ಸತ್ತರ ಅಣಬ್ಯಾಡಿ ಬರ್ತಾರೋ ಹುಟ್ಟಿ, ಸತ್ತುಳು ಶರಣರ ಸತ್ತರ ಅಣಬ್ಯಾಡಿ ಬರ್ತಾರೋ ಹುಟ್ಟಿ. ಇಂದಳ ನಾಳೆ ಜಾತಿ ಮುಳ್ಳ ಸುಡ್ತಾರೋ ಗಟ್ಟಿ. ದೇಶದೊಳಗ ದ್ವೇಷ ಕತ್ತಲ್ಲಾಗ ಜ್ಞಾನ ದೀಪ ಹತ್ಲಿ, ದೇಶದೊಳಗ ದ್ವೇಷ ಕತ್ತಲ್ಲಾಗ ಜ್ಞಾನ ದೀಪ ಹತ್ಲಿ. ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿ ಹೂವ ಬೆಳಿಲಿ. ಬೀಳಿಗೆ ಊರವ್ ಬಿದಿರಿಸಿದ್ದ ನಾಡು ಕೇಳರಿ ಮನಸ್ಸಿಟ್ಟ, ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ. ಎಲ್ಲಿ ಹೋದರೂ ಕಾಣದಂಗ ಆಗೈತೋ ಪ್ರೀತಿ, ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ. ಹುಡುಕ್ಯಾಡಿದ್ರು ಕಾಣವಲ್ಲೋ ಪ್ರೀತಿಯ ಕಳ್ಳ, ಎಲ್ಲ ಧರ್ಮದ ದಾರ್ಯಾಗ ಬಿದ್ದವು ಜಾತಿಯ ಮುಳ್ಳ. ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ, ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಉರಿಯ ಅದ ಕಿಡಿಯ ಬಿದ್ದ. ಊರ್ ಕಳ್ಳರ ಸುಳ್ಳರ ಊರಿಗೆಲ್ಲ ಉರಿಯ ಹಚ್ಚಾರೋ.